ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ದೇವಸ್ಥಾನಕ್ಕೆ ಬರೋ ಮಹಿಳೆಯರ ಜೊತೆ ಪೂಜಾರಿಯ ಡ್ಯಾನ್ಸ್. ಮಹಿಳಾ ಭಕ್ತೆಯರನ್ನ ಬಲವಂತವಾಗಿ ಹಿಡಿದೆಳೆದು ನೃತ್ಯ ಮಾಡಿದ್ದಾನೆ ಈ ಪೂಜಾರಿ. ಚಿಕ್ಕಬಳ್ಳಾಪುರದ ವಲ್ಲಪ್ಪನಹಳ್ಳಿ ಗ್ರಾಮದಲ್ಲೊಬ್ಬ ಕಾಮುಕ ಪೂಜಾರಿ ಇದ್ದಾನೆ. ವಲ್ಲಪ್ಪನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಈ ಕಾಮುಕ ಪೂಜಾರಿ ಇರೋದು. ದೇವಸ್ಥಾನಕ್ಕೆ ಬರುವಂತಹ ಮಹಿಳೆಯರ ಜೊತೆ ಪೂಜಾರಿ ಡ್ಯಾನ್ಸ್ ಮಾಡ್ತಾನೆ. ಮಹಿಳಾ ಭಕ್ತೆಯರನ್ನ ಬಲವಂತವಾಗಿ ಹಿಡಿದು ಎಳೆದು ಈ ಪೂಜಾರಿ ನೃತ್ಯವನ್ನ ಮಾಡ್ತಾನಂತೆ. ಚಿಕ್ಕಬಳ್ಳಾಪುರದ ವಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಒಬ್ಬ ಕಾಮುಕ ಪೂಜಾರಿ ಇದ್ದಾನೆ. ವಲ್ಲಪ್ಪನಹಳ್ಳಿ ಗ್ರಾಮದಲ್ಲಿನ ಮುನೇಶ್ವರ ದೇವಸ್ಥಾನದ ಪೂಜಾರಿ ಈತ. ಮಹಿಳೆಯರ ಜೊತೆ ಅಸಭ್ಯವಾಗಿ ನಡೆದುಕೊಳ್ತಾ ಇದ್ದ ಪೂಜಾರಿ ಅಶ್ವಥ್ ಎನ್ನುವಂತಹ ಈ ಪೂಜಾರಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ಮಾಡ್ತಾನೆ. ದೇವಸ್ಥಾನಕ್ಕೆ ಬಂದ್ರೆ ಮಹಿಳೆಯರು ಅವರ ಜೊತೆ ಡ್ಯಾನ್ಸ್ ಮಾಡ್ತಾನೆ. ಮಹಿಳಾ ಭಕ್ತೆಯರನ್ನ ಬಲವಂತವಾಗಿ ಹಿಡಿದೆಳೆದು ನೃತ್ಯವನ್ನ ಈತ ಮಾಡ್ತಾನೆ. ಚಿಕ್ಕಬಳ್ಳಾಪುರದ ವಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ಈ ಕಾಮುಕ ಪೂಜಾರಿ ಇದ್ದಾನೆ. ಅಲ್ಲಿನ ಮುನೇಶ್ವರ ದೇವಸ್ಥಾನದ ಪೂಜಾರಿಯಾಗಿದ್ದಾನೆ ಈತ. ಮಹಿಳೆಯರ ಜೊತೆ ಅಸಭ್ಯವಾಗಿ ನಡೆದುಕೊಳ್ತಾ ಇದ್ದಾನೆ ಪೂಜಾರಿ ಅಶ್ವಥ್ ಎಂಬ ಪೂಜಾರಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆಯನ್ನ ಮಾಡ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಬರುವಂತಹ ಮಹಿಳೆಯರ ಜೊತೆಯಲ್ಲಿ ಈ ಪೂಜಾರಿ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಮಹಿಳಾ ಭಕ್ತರೇನಾದ್ರೂ ದೇವಸ್ಥಾನಕ್ಕೆ ಬಂದ್ರೆ ಬಲವಂತವಾಗಿ ಹಿಡಿದೆಳೆದು ನೃತ್ಯವನ್ನ ಮಾಡ್ತಾನೆ. ಚಿಕ್ಕಬಳ್ಳಾಪುರದ ವಲ್ಲಪ್ಪನಹಳ್ಳಿ ಗ್ರಾಮದಲ್ಲಿರುವಂತಹ ಮುನೇಶ್ವರ ದೇವಸ್ಥಾನದ ಪೂಜಾರಿ ಈತ. ಅಶ್ವಥ್ ಎಂಬ ಪೂಜಾರಿ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ. ಮಹಿಳೆಯರು ದೇವಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ ಬಲವಂತವಾಗಿ ಆ ಮಹಿಳೆಯರನ್ನ ಹಿಡಿದೆಳೆದು ಡ್ಯಾನ್ಸ್ ಅನ್ನ ಮಾಡಿ ಅಂತ ಆತ ಅವರೊಟ್ಟಿಗೆ ಡ್ಯಾನ್ಸ್ ಅನ್ನ ಮಾಡ್ತಾನೆ. ಮಹಿಳಾ ಭಕ್ತಿಯರು ದೇವಸ್ಥಾನಕ್ಕೆ ಬರೋ ಹಾಗೆ ಇಲ್ಲ. ಆ ರೀತಿ ಏನಾದ್ರೂ ಮಹಿಳಾ ಭಕ್ತರು ಬಂದ್ರೆ ಬಲವಂತವಾಗಿ ಅವರನ್ನ ಹಿಡಿದೆಳೆದು ನೃತ್ಯವನ್ನ ಮಾಡ್ತಾನೆ ಈ ಕಾಮುಕ ಪೂಜಾರಿ. ಅಶ್ವಥ್ ಎಂಬಂತಹ ಪೂಜಾರಿ ಈತ ಮಹಿಳೆಯರ ಜೊತೆ ನೃತ್ಯವನ್ನ ಮಾಡ್ತಾ ಇರುವಂತದ್ದು ನೀವು ದೃಶ್ಯದಲ್ಲಿ ಸಹ ಗಮನಿಸ್ತಾ ಇರ್ಬೋದು.
ఆర్కెస్ట్ పెట్టారు లింగ.
గంట.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, ಏನಿದು ಪೂಜೆ ಮಾಡು ಪೂಜಾರಿ ಅಂತ ಹೇಳಿದ್ರೆ ಈತ ಡ್ಯಾನ್ಸ್ ಮಾಡ್ತಾನೆ, ಮಹಿಳೆಯರು ಏನ್ ದೇವಸ್ಥಾನಕ್ಕೆ ಬಂದಂತಹ ಮಹಿಳೆಯರ ಜೊತೆ ಏನ್ ಕತೆ ಇವಂದು ಅಂತ?
ಖಂಡಿತ ಪ್ರಗತಿ, ಏನು ಈಗಾಗಲೇ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಏನು ವಲ್ಲಪ್ಪನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಪ್ರತಿದಿನ ಏನೋ ಒಂದು ಆ ಮುನೇಶ್ವರ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರ್ತವೆ. ಏನು ಪ್ರತಿದಿನ ಒಂದು ರಾತ್ರಿ ಆದ್ರೆ ಸಾಕು ಈತ ಅಲ್ಲಿ ಬರ್ತಕ್ಕಂಥ ಒಂದು ಹೆಣ್ಣು ಮಕ್ಕಳನ್ನಾಗಿರ್ಬೋದು ಮತ್ತು ಮಹಿಳೆಯರಾಗಿರ್ಬೋದು, ಈತ ಒಂದು ಆತನ ಒಂದು ಅಸಭ್ಯ ವರ್ತನೆಗಳಿಗೆ ಅಂದ್ರೆ ಏನು ಡ್ಯಾನ್ಸ್ ಮಾಡೋದು ಮತ್ತೆ ಆತನಿಗೆ ಮೈ ಕೈ ಮಸಾಜ್ ಮಾಡೋದು, ಈ ರೀತಿ ಎಲ್ಲಾ ರೀತಿ ಅಂತಕ್ಕಂಥ ಒಂದು ಘಟನೆಗಳ ಅಲ್ಲಿ ಆ ಒಂದು ಆತ ಆ ಮಹಿಳೆಯರಿಂದ ಮಾತ್ಕೊಳ್ತಾ ಇರ್ತಾನೆ. ವಿಧಿ ಇಲ್ಲದೆ ಆತ ಹೇಳ್ತಕ್ಕಂಥ ಒಂದು ಮಾತುಗಳಿಗೆ ಅವರು ಏನು ಆಗೋದಿಲ್ಲ ಅನ್ನೋದಕ್ಕೆ ಒಂದು ಆ ಒಂದು ಆತನ ಆ ಒಂದು ಮಾತುಗಳಿಗೆ ಮರುಳಾಗಿ ಅಲ್ಲಿನ ಮಹಿಳೆಯರು ಆತನ ಜೊತೆ ಒಂದು ನೃತ್ಯ ಮಾಡೋದಾಗಿರ್ಬೋದು, ಮತ್ತೆ ಆತನಿಗೆ ಮಸಾಜ್ ಮಾಡೋದಾಗಿರ್ಬೋದು, ಮತ್ತೆ ಈ ರೀತಿ ಎಲ್ಲಾ ರೀತಿ ಅಂತ ಇರ್ತಕ್ಕಂಥದ್ದು. ಈ ಈ ಒಂದು ಆ ದೃಶ್ಯಗಳಲ್ಲಿ ನೋಡ್ಬೋದು, ಏನೋ ಆತ ಏನು ಮಹಿಳೆಯರೊಂದಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತೇಳಿ. ಏನೋ ಅವತ್ತು ಆತನ ಒಂದು ಹುಟ್ಟಿದಬ್ಬ ಇತ್ತಂತೆ, ಬರ್ತ್ಡೇ ಇದ್ದಿದ್ದಕ್ಕೋಸ್ಕರ ಏನೋ ಅಲ್ಲಿರ್ತಕ್ಕಂಥ ಮಹಿಳೆಯರನ್ನೆಲ್ಲ ಸೇರಿಸ್ಕೊಂಡು ರಾತ್ರಿಡೀ ಆ ದೇವಸ್ಥಾನದಲ್ಲಿ ಇಟ್ಕೊಂಡು ಅವ್ರನ್ನೆಲ್ಲ ಒಂದು ಅವ್ರ ಮುಂದ್ಗಡೆ ಬೇರೆ ಬೇರೆ ತೆಲುಗು ಒಂದು ಹಾಡುಗಳಿಗೆ ಏನು DJ dance, DJ ಒಂದು ಮ್ಯೂಸಿಕ್ಗೆ ನೃತ್ಯವನ್ನ ಮಾಡ್ತಕ್ಕಂಥ ಈ ಕಳ್ಳ ಪೂಜಾರಿ ಒಂದು ಒಂದು ಮುಖ, ಆತನ ಒಂದು ಕರಾಳ ಮುಖ ಇವತ್ತು ಏನು ಬಹಿರಂಗ ಆಗಿರ್ತಕ್ಕಂಥದ್ದು. ಈಗ ಏನು ಆ ಒಂದು ಹೊಲಪ್ಪನಹಳ್ಳಿ ಒಂದು ಗ್ರಾಮದಲ್ಲಿ ಏನು ಮುನೇಶ್ವರ ದೇವಸ್ಥಾನ ಇದೆ, ಆ ಒಂದು ದೇವಸ್ಥಾನದಲ್ಲಿ ಪೂಜಾರಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಶ್ವಥ್ ಅಂತಕ್ಕಂಥ ಈತ ಏನು ಪ್ರತಿನಿತ್ಯ ಕೂಡ ಏನು ಬೆಳಗಿಂದ ಒಂದು 7 ಗಂಟೆವರೆಗೂ ಕೂಡ ಪೂಜೆಗಳನ್ನ ಮಾಡ್ತಾ ಇರ್ತಾನೆ. ಇದಾದ ನಂತರ 7 ಗಂಟೆ ಆದ ನಂತರ ಈತನ ಒಂದು ಅಸಲಿ ಮುಖ ಬಹಿರಂಗ ಆಗ್ತಕ್ಕಂಥದ್ದು. ಏನಂದ್ರೆ ಆ ಒಂದು ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಒಂದು ಮಹಿಳೆಯರಾಗಿರ್ಬೋದು, ಮತ್ತೆ ಆ ಒಂದು ಆ ಜಂಗಮಕೋಟೆ ಮತ್ತೆ ಈ ಕಡೆ ಬರ್ತಕ್ಕಂಥ ಚೀಮಂಗಲ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಒಂದು ಮಹಿಳೆಯರು, ಈ ಒಂದು ಶಿಡ್ಲಘಟ್ಟ ತಾಲೂಕಿನ ಈ ಎಲ್ಲಾ ಭಾಗದ ಈ ಒಂದು ಮಹಿಳೆಯರು ಏನು ಆತನ ಒಂದು ಮೂರ್ಖ ಮಾತುಗಳಿಗೆ ಒಂದು ಮಾರು ಹೋಗಿ ಆತನ ಬಳಿ ಹೋಗಿ ಆತನ ಹೇಳಿರ್ತಕ್ಕಂಥ ಒಂದು ಆತನ ಬೇಡಿಕೆ ಇರ್ತಕ್ಕಂಥದ್ದು ಏನು, ನಂಗೆ ಸ್ಟವ್ ಬೇಕು, ನಿಮ್ಗೆ ನನಗೆ ನನ್ನಲ್ಲಿರ್ತಕ್ಕಂಥ ಮುನೇಶ್ವರ ಕೇಳ್ತಾ ಇದ್ದಾನೆ, ನನಗೆ ಸ್ಟವ್ ಬೇಕು, ಸೀರೆ ಬೇಕು, ನನಗೆ ಕುರಿ ಬೇಕು, ಕೋಳಿ ಬೇಕು, ಈ ರೀತಿ ಇರ್ತಕ್ಕಂಥ ಒಂದು ಬೇಡಿಕೆಗಳನ್ನ ಇಡೋದಲ್ಲದೆ ಅವರನ್ನ ಅಸಭ್ಯವಾಗಿ ವರ್ತನೆ ಮಾಡ್ಕೊಂತಕ್ಕಂಥದ್ದು, ಅಂದ್ರೆ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಕೂಡ ಯೂಸ್ ಮಾಡ್ಕೊಂತಕ್ಕಂಥದ್ದು. ಅದನ್ನ ಏನು ಬಹಿರಂಗವಾಗಿ ಯಾರೋ ಒಬ್ಬ ಇವತ್ತು ಅಲ್ಲೇ ಸ್ಥಳೀಯರು ಕೂಡ ಅದನ್ನ ಏನೋ ವಿಡಿಯೋ ಚಿತ್ರೀಕರಣ ಮಾಡಿ ಎಲ್ಲ ಕಡೆ ಈಗ ವೈರಲ್ ಆಗಿರ್ತಕ್ಕಂಥದ್ದು ಪ್ರಗತಿ.
ಇನ್ನು ರಾಜಪ್ಪ, ಆ ಪೂಜಾರಿಯನ್ನ ನೋಡಿದ್ರೆ ಯಾವುದೇ ರೀತಿಯ ಲಕ್ಷಣ ಕಾಣಿಸಲ್ಲ, ಆದ್ರೂ ಸಹ ಜನ ಯಾಕೆ ಇಷ್ಟೊಂದು ನಂಬ್ತಿದ್ದಾರೆ ಆತನನ್ನ ಅಂತ?
ಖಂಡಿತ ಪ್ರಗತಿ, ಏನು ಆತ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂಡ ಏನು ಒಂದು ಕಾವಿ ಬಟ್ಟೆಯನ್ನ ತರಿಸ್ತಾನೆ. ಪೂಜಾರಿ ತರ ಒಂದು ಆ ಮಣಿಗಳಾಗಿರ್ಬೋದು, ಮತ್ತೆ ಆತನ ಧರಿಸ್ತಕ್ಕಂಥ ವಸ್ತ್ರ ಆಗಿರ್ಬೋದು. ಅದು 7 ಗಂಟೆ ನಂತರ ಈತ ಏನು ಮಾಮೂಲಿ ಶೋ ಒಂದು ಸಿನಿಮಾ ನಟನ ರೀತಿಯಲ್ಲಿ ಆ ಮಹಿಳೆಯರ ಮುಂದೆ ಬಂದು ಅವರ ಒಂದು ಮನಗಳಿಗೆ